ನಾವು ಎರಡು ಸಾವಿರದ ಮೂರರಲ್ಲಿ ನಾವು ಈ ಮಠವನ್ನು ಸ್ಥಾಪನೆ ಮಾಡಿದ್ದೀವಿ. ಇದರಿಂದಾಗಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ಒಂದು ಅಧ್ಯಾತ್ಮ ಸಪ್ತಾಹ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಜಿ ಬಿ ಮಂಗಳಗಟ್ಟಿಯವರು ಮತ್ತು ದತ್ತಾತ್ರೇಯ ಹಾಸಿಲ್ಕರ್ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗ ಈ ವರ್ಷ ನಾವು ಐವತ್ತೆರಡನೇ ಅಧ್ಯಾತ್ಮ ಅಧ್ಯಾತ್ಮ ಸಪ್ತಾಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬೆಳಗ್ಗೆ ಐದನೇ ತಾರೀಕಿಗೆ ಏನು ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಆಮೇಲೆ ಮೂರು ಗಂಟೆಗೆ ಶರಣಬಸವೇಶ್ವರ ದೇವಸ್ಥಾನದಿಂದ ಇಂಚಿಗೇರಿ ಮಠದವರೆಗೂ ಕೂಡ ಭವ್ಯ ಮೆರವಣಿಗೆ ನಡೀತದೆ. ಅದೇ ದಿನ ಸಂಜೆ ಐದು ಗಂಟೆಗೆ ಜಗನ್ನಾಥ ಮಹಾರಾಜರು ಅವರ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೀತದೆ. ಆಮೇಲೆ ಸಾಯಂಕಾಲ ಭಜನೆಗಳು ನಡೀತವೆ. ಆರನೇ ತಾರೀಕಿಗೆ ಮುಕ್ತಾಯ ಸಮಾರಂಭ ಇದೆ.
ಕಲ್ಯಾಣ ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಮಾಧವಾನಂದ ಪ್ರಭುಗಳು ಆಗಮಿಸಿ, ಮಾಧವಾನಂದ ಪ್ರಭುಗಳಂದ್ರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಕರ್ನಾಟಕ ಏಕೀಕರಣಕ್ಕಾಗಿ ಮತ್ತು ಕೃಷಿ ಮತ್ತು ಋಷಿ ಅವರ ಮೂಲ ಉದ್ದೇಶ. ಕೃಷಿಕರಿಗೆ, ನೇಕಾರರಿಗೆ, ಬಡವರ ಕೂಲಿಕಾರರ ಸಮಸ್ಯೆಗಳನ್ನು ಏನಾದರೂ ಇದ್ರೆ ಅವುಗಳನ್ನು ಸ್ಪಂದಿಸಿ ಒಂದು ನಾಡಿಗೆ ಒಂದು ಯಾವ ರೀತಿಯಾಗಿ ಬಸವಣ್ಣವರು, ಬುದ್ಧನಾಡವರು ಒಂದು ಆಧ್ಯಾತ್ಮದ ಒಂದು ನಾಡಿನೊಳಗೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗುವಂತ ತಿಳಿದು ಇವತ್ತಿನ ದಿವಸ ಐವತ್ತೆರಡು ವರ್ಷ ಪರ್ಯಂತರವಾಗಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದೇ ರೀತಿಯಾಗಿ ಇಲ್ಲಿ ಅಷ್ಟ್ ಈ ಒಂದು ಕಾರ್ಯಕ್ರಮ ಅಷ್ಟೇ ಅಲ್ಲ, ದಿಂಡಿ ಪಲ್ಲಕ್ಕಿ ಪಾದಯಾತ್ರೆ ಮುಖಾಂತರ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ, ಊರೂರಿಗೆ ಒಂದು ಸರ್ವೋದಯ ಸಾಮ್ರಾಜ್ಯ ಆಚಾರ್ಯ ವಿನೋಬ ಭಾವೆಯವರ ತತ್ವವನ್ನು ಮಾಧವಾನಂದ ಪ್ರಭುಗಳು ಮನಮನಕ್ಕೂ ಮನಮನಕ್ಕೂ ಮುಟ್ಟಿಸಲು ಅವರು ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ಬರೀ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಆಯ್ತಲ್ಲ, ಅದರಿಂದ ಪರಿವರ್ತನೆ ಹೊಂದಿ ಇವತ್ತಿನ ದಿವಸ ಏನಾದರೂ ಒಂದು ಮಾನವ, ಮಹಾಮಾನವ, ದೇವಮಾನವ ಆಗುವಂತಹದನ್ನು ಒಂದು ಏನದಲ್ಲ, ಅದನ್ನು ಎಷ್ಟೋ ಉದಾಹರಣೆಗಳದಾವೆ ಇವತ್ತಿನ ದಿವಸ. ಆ ಪರಿಸರಕ್ಕಾಗಿ ಅವರು ಎಷ್ಟೋ ಲಕ್ಷಾಂತರ ಗಿಡಗಳನ್ನು ಹಚ್ಚಿದ್ದಾರೆ ಇವತ್ತಿನ ದಿವಸ. ಗೋಹತ್ಯಾ ಸಲುವಾಗಿ ಸತ್ಯಾಗ್ರಹ ಮಾಡಿದ್ದಾರೆ. ನಾವು ಕೂಡ ಒಂದು ಪಾದಯಾತ್ರೆ ಮುಖಾಂತರವಾಗಿ ಕಲ್ಯಾಣ ಕರ್ನಾಟಕ ತುಂಬ ಗುರುಪುತ್ರೇಶ್ವರ ಮಹಾರಾಜರ, ಈ ವರ್ಷ ರೇವಣಸಿದ್ದೇಶ್ವರ ಮಹಾರಾಜರ ಒಂದು ಆಶೀರ್ವಾದ ಉತ್ತರ ಕರ್ನಾಟಕ ತುಂಬೆಲ್ಲ ಪಾದಯಾತ್ರೆ ಮಾಡಿ ಇಲ್ಲಿ ಒಂದು ನಮ್ಮ ಸಂಸ್ಕೃತಿ ಉಳಿಸ್ಬೇಕಂದ್ರೆ ಈ ಒಂದು ಭಜನಾ ಕಾರ್ಯಕ್ರಮ ಆಗಲಿ, ಒಂದು ನಾಡಿನ ತುಂಬೆಲ್ಲ ಇರತಕ್ಕಂಥ ಕಲಾವಿದರನ್ನು ಅವರನ್ನು ಮನಸ್ಸು ಒಲಿಸ್ಕೇಸಿಂದ ಇವತ್ತಿನ ದಿವಸ ಅದು ಅವ್ರು ಮಾಧವಾನಂದ ಪ್ರಭು ಹೇಳ್ತಿದ್ರು, ನೀವು ಗಳಿಸಬೇಡ್ರಪ್ಪ, ಗಳಿಸಿದ್ದನ್ನು ಉಳಿಸ್ಕೊಂಡು ಹೋಗ್ರಿ ಅನ್ನುವಂಥದ್ದನ್ನು ಸದಸ್ಯ ಇಟ್ಕೊಂಡು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡದ. ಅದಕ್ಕೆ ಪೂಜ್ಯ ರೇವಣಸಿದ್ದೇಶ್ವರ ಮಹಾರಾಜರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇನ್ನೂ ಹಲವಾರು ಈ ಏನು ಹೇಳಿದಾರಲ್ಲ ಆ ರೀತಿಯಾಗಿ ಹಮ್ಮಿಕೊಂಡು ಇದು ಒಂದು ಇಡೀ ಒಂದು ಜಯ ಜಗತ್ತು ಮಂತ್ರವನ್ನು ಏನು ವಿನೋಬ ಭಾವೆ ಹೇಳಲ್ಲ, ಆ ತತ್ವದೊಳಗೆ ನಾವು ನೀವೆಲ್ಲರೂ ಸಾಗಿ ಈ ಒಂದು ರಾಷ್ಟ್ರಕ್ಕೆ ಒಂದು ವಿಶ್ವಶಾಂತಿ, ಆ, ಆ, ಒಂದು ಸಿಗಲಿ ಅನ್ನುವಂಥದ್ದನ್ನು ಸದುದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದನ್ನು ತಾವುಗಳೆಲ್ಲ ಈ ಒಂದು.